ಎಲ್ಲರಿಗೂ ಮಧ್ಯರಾತ್ರಿಯ ಶುಭಾಶಯಗಳು. ಏನು ಮಧ್ಯರಾತ್ರಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲರಿಗೂ ಗೊತ್ತೇ ಇದೆ, ಹಿಂದೂ ಮಹಾಗಣಪತಿ ಅಂದ್ರೆ ಯಾವ ರೀತಿ ಉತ್ಸವ ನಡೆಯುತ್ತೆ, ಯಾವ ರೀತಿ ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ 8 ವರ್ಷಗಳಿಂದ ತಾವೆಲ್ಲ ನೋಡ್ಕೊಂಡು ಬಂದಿದ್ದೀರಾ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಆಯೋಜನೆ ಮಾಡಿದ್ವಿ. ಏನೇನೋ ಸ್ವಲ್ಪ ಡೇಟ್ ಚೇಂಜ್ ಆಯ್ತು, ಅದಾಯ್ತು, ಇದಾಯ್ತು, ಎಲ್ಲ ಆದ್ರೂ ನಮ್ಮ ವಿನಾಯಕ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ಒಂದು ವಿಘ್ನ ಬರದ ಹಾಗೆ ಎಲ್ಲರನ್ನ ಮನವೊಲಿಸಿ ಇವತ್ತಿನ ಕಾರ್ಯಕ್ರಮ ಈ ನಿಟ್ಟಿನಲ್ಲಿ 50,000 ಜನ ಸೇರೋ ಒಂದು ಮುನ್ಸೂಚನೆಯಲ್ಲಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಆಗ್ಬೇಕು. ಬರುವಂತ ಭಕ್ತಾದಿಗಳು, ಅಭಿಮಾನಿಗಳು, ಊರಿಂದ ಬರುವಂತ ಎಲ್ಲರಿಗೂ ಯಾರು ಹಸಿದು ಹೋಗ್ಬಾರ್ದು. ಯಾಕಂತಂದ್ರೆ ಎಲ್ಲ ರಜಾ ಘೋಷಿಸಲಾಗಿದೆ ಸ್ವಯಂ ಪ್ರೇರಿತವಾಗಿ, ಯಾವುದು ಅಂಗಡಿ ಮುಂಗಟ್ಟುಗಳು ತೆಗ್ದಿರಲ್ಲ. ಆ ಕಾರಣ ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಅನ್ನ ಸಂತರ್ಪಣೆ 50,000 ಜನಕ್ಕೂ ಕೂಡ ಹೊಟ್ಟೆ ಹಸ್ದಂಗೆ ಹೋಗ್ಬೇಕು ಅಂತ ಕಾರಣಕ್ಕೆ ನೋಡಿ ಎಲ್ಲ ರೆಡಿ ಮಾಡ್ಕೊಂತ ಇದ್ದಾರೆ. ಕಾರ್ಯಕ್ರಮ ಅದ್ದೂರಿಯಾಗಿ ಬರುತ್ತೆ. ಹಾಗೆ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಈ ಅನ್ನ ಸಂತರ್ಪಣೆಗೆ, ಗಣೇಶಕ್ಕೆ ಯಾರ್ಯಾರು ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ, ಅವರೆಲ್ಲರೂ ಇದೇ ರೀತಿ ಸಹಕಾರ ಕೊಡ್ರಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇನ್ನ ಚೆನ್ನಾಗಿ ಮಾಡುವಂತಹ ಶಕ್ತಿ ನಮ್ಮ ಹಿಂದೂ ಮಹಾಗಣಪತಿಯ ಯುವಕರಿಗೆ ಸಿಗುತ್ತೆ. ಹಾಗೆ ನಾವಾಗಿ ಜೀನಿ ಸಂಸ್ಥೆಯಿಂದ 10,000 ಬಾಟ್ಲು ನೀರನ್ನ ಕೂಡ ಕೊಡೋ ವ್ಯವಸ್ಥೆ ಮಾಡಿದ್ದಾರೆ. ಹಲವಾರು ಜನ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲ ಶಿರಾ ಸಮಸ್ತ ಜನತೆಗೆ ನಮಸ್ಕಾರ ಮಾಡ್ತಾ, ಇವತ್ತೇನು 8ನೇ ವರ್ಷದ ಗಣಪತಿ ಮಹೋತ್ಸವ ಮುಗಿದಿದೆ. ಇವತ್ತು 9ನೇ ವರ್ಷದ ವಿಸರ್ಜನೆ ಕಾರ್ಯಕ್ರಮ ಏನ್ ನಾಳೆ ಹಮ್ಮಿಕೊಂಡಿದೀವಿ, ಅದಕ್ಕೆಲ್ಲ ತಯಾರಿ ಮಾಡ್ಕೊಂತಿದೀವಿ. ನೀವೆಲ್ಲ ನೋಡಿದೀರಾ. ಇವತ್ತೇನು 35-40 ಸಾವಿರ ಜನಕ್ಕೆ ಇವತ್ತು ಅನ್ನ ದಾಸೋಹ ಮಾಡಿಸ್ತಿದೀವಿ. ಇವತ್ತೇನು ನಮ್ಮ ಶಿರಾ ತಾಲೂಕಿನ ಎಲ್ಲಾ ಜನತೆ ಹಾಗೂ ಹೊರಗಡೆ ಬರ್ತಕ್ಕಂತ ಜನಕ್ಕೆ ಯಾವುದೋ ಒಂದು ಅಂಗಡಿ ಮುಂಗಟ್ಟುಗಳು ಯಾವುದೋ ಒಂದು ಓಪನ್ ಇರಲ್ಲ, ಅವರಿಗೆ ಕುಡಿಯಕ್ ಸಮೇತ ನೀರು ಸಿಗಲ್ಲ. ಆ ಪರಿಸ್ಥಿತಿ ಇಲ್ಲಿ ಶಿರಾದಲ್ಲಿ ಏನಂದ್ರೆ ನಮ್ಮ ಹಿಂದೂ ಮಹಾಗಣಪತಿ ವಿಚಾರ ಅಂತ ಬಂದಾಗ ಎಲ್ಲಾ ನಮ್ಮ ತಾಲೂಕಿನ ಜನ, ನಗರದ ಜನ ಎಲ್ಲಾರು ಇವತ್ತು ಸಾಥ್ ಕೊಡ್ಕೊಂಡ್ ಬಂದಿದ್ದಾರೆ. ಹಂಗಾಗಿ ಎಲ್ಲಾ ಅಂಗಡಿ ಮುಂಗಟ್ಟುಗಳೆಲ್ಲ ಬಂದ್ ಮಾಡ್ಕೊಂಡು ಎಲ್ಲ ನಮ್ ಜೊತೆ ಸೇರ್ಕೊಂಡು ಇವತ್ತೇನು ಅದ್ದೂರಿಯಾಗಿ ನಾವು ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದೀವ, ಅದಕ್ಕೆ ನಮ್ಮ ಶಿರಾ ತಾಲೂಕಿನ ಎಲ್ಲಾ ಸಾರ್ವಜನಿಕರು ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ಅದ್ರ ಜೊತೆಲೆ ನಾಳೆ ಏನು ನಮ್ಮ ಹೆಣ್ಮಕ್ಳು, ಗಂಡ್ಮಕ್ಳು, ಯುವಕರು, ಈ ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ಲೀಡರ್ಗಳು, MLA ಆಗಿರ್ಬೋದು, MLC ಆಗಿರ್ಬೋದು, MP ಸಾಹೇಬ್ರಾಗಿರ್ಬೋದು, ಇನ್ನೊಬ್ರು ಮತ್ತೊಬ್ರು, ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ರಾಜಕಾರಣಿಗಳು ಬರ್ತಿದ್ದಾರೆ. ಅವ್ರಿಗೂ ನಮ್ಮ ಹಿಂದೂ ಮಹಾಗಣಪತಿ ಸದಸ್ಯರ ಮುಖಾಂತರ ಸ್ವಾಗತ ಕೋರ್ತಾ, ನಾಳೆ ಏನು ನಾವು 9 ಗಂಟೆಗೆ ಇಲ್ಲಿ ಅನ್ನ ಸಂತರ್ಪಣೆ ಏನು ಕಾರ್ಯಕ್ರಮ ಇದೆಯೋ ಇದನ್ನ ಉದ್ಘಾಟನೆ ಮಾಡಿಬಿಟ್ಟು 10:30 11 ಗಂಟೆಗೆ ನಾವು ಅಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಮಾಡ್ತೀವಿ. 11 11ಕ್ಕಲ್ಲಿ ಗಣಪತಿ ಎತ್ತುತ್ತೀವಿ. ಅಲ್ಲಿಂದ ರಾಜ ಬೀದಿಗಳಲ್ಲಿ ಏನು ಮೆರವಣಿಗೆ ಇದೆಯೋ IB circle ಮುಖಾಂತರದಿಂದ ಕಲ್ಯಾಣಪ್ಪ ಸರ್ಕಲ್, ಅಲ್ಲಿಂದ ಬನ್ನಿ ಮರ, ಬನ್ನಿ ಮರದಿಂದ ಬಂದು ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡ್ ಇಂದ ದರ್ಗಾ ಸರ್ಕಲ್, ದರ್ಗಾ ಸರ್ಕಲ್ ಇಂದ ಬಾಲಾಜಿನಗರ ಸರ್ಕಲ್, ಬಾಲಾಜಿನಗರ ಸರ್ಕಲ್ ಇಂದ ಜಾಜಮ್ಮನಕಟ್ಟೆಯಲ್ಲಿ ಏನು ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದೀವೋ ಎಲ್ಲಾ ಸದಸ್ಯರಿಗೂ ಮತ್ತು ಎಲ್ಲಾ ಸಾರ್ವಜನಿಕರಿಗೂ ನಾವು ಈ ಮುಖಾಂತರ ತಿಳಿಸೋದೇನಂದ್ರೆ, ಎಲ್ಲ ದಯಮಾಡಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನಮ್ಮ 9ನೇ ವರ್ಷದ ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮ ಏನಿದೆಯೋ ಅದಕ್ಕೆಲ್ಲಾರು ಸಪೋರ್ಟ್ ಮಾಡ್ಬೇಕು ಅಂತಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ, ಈ ಮುಖಾಂತರ ಎಲ್ಲ ಏನು DJ ಒಂದು ಜೋಶು, ಬಟ್ ಏನಂದ್ರೆ ಸರ್ಕಾರದ ಆದೇಶ ಒಂದು, ಹೈಕೋರ್ಟ್ ಆದೇಶ ಒಂದು, ಏನು ನಮ್ಮ DC ಅವರು ಆದೇಶ ಮಾಡಿದಾರೋ ಅದೇ ತರ ಅವ್ರಿಗೂ ತೊಂದರೆ ಆಗ್ಬಾರ್ದು, ನಮಗೂ ತೊಂದರೆ ಆಗ್ಬಾರ್ದು ಅನ್ನೋ ರೀತಿನಲ್ಲಿ ಏನು ಅವರು ಪರ್ಮಿಷನ್ಸ್ ಎರಡು ಸ್ಪೀಕರ್ಗೆ ಎರಡು ಗಾಡಿ ಕೊಟ್ಟಿದಾರೋ ಅದೇ ತರ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತಂದು ಇವತ್ತು ನಮ್ಗೆ ಆರಕ್ಷಕ ಠಾಣೆಯವರು ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೂ ಧನ್ಯವಾದ ತಿಳಿಸ್ತಾ, ಮತ್ತೆ ನಮ್ಮ ಪತ್ರಿಕಾ ಮಾಧ್ಯಮದವರು ಏನು ನಮ್ಗೆ ಸಲಹೆಗಳು ಕೊಟ್ಟಿದಾರೋ ಅದೇ ತರ ನಾವೆಲ್ಲ ಏನು ನಡೆಸ್ಕೊಂಡು ಹೋಗ್ತೀವಿ ಅಂತಂದು ಈ ಮುಖಾಂತರ ನಮ್ಮ ಶಿರಾ ತಾಲೂಕಿನ ಎಲ್ಲಾ ಸಮಸ್ತ ಜನತೆಗೆ ತಿಳಿಸಿದೀವಿ. ಬೆಳಿಗ್ಗೆ ಎಲ್ಲಾರು ಯಾರು ಮಿಸ್ ಮಾಡ್ದಂಗೆ ಎಲ್ಲ ಬಂದು ನಮ್ಮ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.